ಸರ್ ನಮಸ್ತೆ.
ಹಾ ನಮಸ್ತೆ ಸರ್.
ಹಾ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮ ಹೆಸರು ಹೇಮಣ್ಣ ಅಂತನ.
ಹ್ಮ್.
ನಮ್ದು ಸೊಂಡೆಕೊಳ ಊರ ಹೆಸರು, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹ್ಮ್ ಸರ್, ನಿಮ್ದು ಎಷ್ಟು ಎಕರೆ ಇದೆ ಜಮೀನು?
ನಾಲ್ಕು ಎಕರೆ ಜಮೀನಿದೆ ಸರ್.
ಹ್ಮ್. ನೀವೇನ್ ಬೆಳೆ ಹಾಕಿದ್ದೀರಿ ಸರ್ ಇದರಲ್ಲಿ?
ಒಂದ್ ನಾಲ್ಕು ಎಕರೆನು ಹಂತ ಹಂತವಾಗಿ ಹಂತ ಹಂತವಾಗಿ ಅಡಿಕೆ ಗಿಡನು ಅಷ್ಟಕ್ಕೂ ಅಡಿಕೆ ಗಿಡ ಕಟ್ಟಿದ್ವಿ ನಾವೀಗ. ಈಗ ಅಂತಂದ್ರೆ ಹದಿನೈದು ವರ್ಷದ ಗಿಡನೂ ಇದೆ, ನಾಲ್ಕು ವರ್ಷದ ಗಿಡನೂ ಇದೆ, ಎರಡು ವರ್ಷದ ಗಿಡನೂ ಇದೆ ನಮ್ಮ ಹತ್ರ.
ಹ್ಮ್ ಸರ್, ಯಾವ್ಯಾವ ಗೊಬ್ಬರ ಹಾಕಿದ್ರಿ ಸರ್ ನಿಮ್ ಗಿಡಗಳಿಗೆ?
ಆ, ಹೋದ ವರ್ಷ ಮೀನಿನ ಗೊಬ್ಬರ ಹಾಕಿದ್ವಿ. ಆ, ಈ ವರ್ಷ ಮತ್ತೆ ಈ ವರ್ಷನೂ ಇವಾಗ ಸಣ್ಣ ಗಿಡಕ್ಕೆ ನಾವು ಹೋದ ವರ್ಷದ ಗಿಡಕ್ಕೆ ಹಾಕಿದ್ದು, ಯಾ- ಇದು ದೊಡ್ಡ ಗಿಡಕ್ಕೆ ನಾಲ್ಕು ವರ್ಷದ ಗಿಡಕ್ಕೆ ಹಾಕಿದ್ವಿ. ಇವಕ್ಕೆ ಹೋದ ವರ್ಷ ಒಂದು ಗಿಡಕ್ಕೆ ಎರಡು ಕೆಜಿ ಅಂತ ಹಾಕಿದ್ವಿ ಹಾಕಿದ್ವಿ ಅದಕ್ಕೆ ಹೋ- ಹೋದ ವರ್ಷ ನಮಗೆ ಚೆನ್ನಾಗ್ ಕಾಣ್
ಹ್ಮ್. ಹಾ ಸರ್. ಒಂದನೇ ವರ್ಷ ಗೊಬ್ಬರ ಹಾಕಿದ್ರಿ ಅಂತ ಹೇಳಿದ್ರಿ ಮೀನಿಂದು, ಅದ್ರ ರಿಸಲ್ಟ್ ಹೆಂಗಿದೆ ಸರ್ ನಿಮಗೆ?
ಹೋದ ವರ್ಷ ಗೊಬ್ಬರ ಹಾಕಿದ್ದಕ್ಕೆ ನಮಗೆ ಹೋದ ವರ್ಷ ಅಷ್ಟೊಂದೇನು ಇರ್ಲಿಲ್ಲ ನೋಡ್ರಿ. ಈ ವರ್ಷ ನೋಡ್ರಿ, ಆ ಬೆಳೆ ನೋಡ್ರಿ, ಈ ಬೆಳೆ ನೋಡ್ರಿ, ಆ ಇದಕ್ಕೆ ಗಿಡಗಳು ಹಚ್ಚ ಹಸಿರಾಗಿ ಅದಾವೆ.
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಯಾವ ರೋಗನೂ ಇಲ್ಲ, ಏನಿಲ್ಲ. ಆ ಇದಕ್ಕೋಸ್ಕರ ಈ ವರ್ಷನೂ ಮತ್ತೆ ಈ ಎರಡು ವರ್ಷ ಗಿಡಕ್ಕೆ ಹಿಂಗಾಗ್ಬಿಟ್ವಲ್ಲ ಅಂತೇಳಿ ಮತ್ತೆ ಎದುರಿ ಮತ್ತೆರಡು ವರ್ಷ ಗಿಡಕ್ಕೆ ಈಗ ಎರಡೆರಡು ಕೆಜಿ ಅಂತ ಕೊಡ್ತಾ ಇದೀವಿ.
ಹೌದು, ಈ ಮೀನಿನ ಗೊಬ್ಬರ ಹಾಕಿದ್ದಾಗಿಂದಾನೇ ಚೆನ್ನಾಗಿರೋದು ನಿಮಗೆ ಅಂತ ನೀವು ಹೇಳ್ತಿದ್ದೀರಾ.
ಹಾ, ನಾವು ಮೀನಿನ ಗೊಬ್ಬರದಿಂದಲೇ ನಾವು ಚೆನ್ನಾಗಿ ನನಗನ್ಸಿದ್ದು ನಮಗನ್ಸಿದ್ದು ಮೀನಿನ ಗೊಬ್ಬರ ಒಳ್ಳೇದು ಅಂತೇಳಿ ನಾವೀಗ ಹೋದ ವರ್ಷ ಹಾಕಿದ್ವಲ್ಲ ಆ ಅನುಭವದಿಂದನೂ ಮತ್ತೆ ಇವಾಗ ನಾವು ಮತ್ತೂ ಈ ವರ್ಷ ಎರಡು ಎರಡು ವರ್ಷ ಗಿಡಕ್ಕೆ ಇಂಥ ರೋಗ ಯಾಕೋ ಕೆಂಪಾಗ್ಬಿಟ್ಟು ಎರಡು ವರ್ಷ ಮತ್ತೆ ಈಗ ಹಾಕಕ್ ಬಿಡಿದ್ರು.
ಹಾ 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 ಹ್ಮ್ ಹಾ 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 ಸರ್, ಅದೇ ನೀವೀಗ ಮೀನಿನ ಗೊಬ್ಬರ ಹಾಕಿದೀನಿ ಅಂತ ಹೇಳಿದ್ರಲ್ಲ ಸರ್, ಆ ಯಾವ ತರ ಇತ್ತು ಸರ್ ಅದರಲ್ಲಿ ಗೊಬ್ಬರದಲ್ಲಿ?
ಹೌದು. ಅದ್ರಲ್ಲಿ ಮೊಟ್ಟೆದು ಇದೆ, ಆ ಬೇವಿನ ಹಿಂಡಿದು ಇದೆ, ಮೀನಿನ ಗೊಬ್ಬರನೂ ಇದೆ, ಮತ್ತೆ ಕೋಳಿ ಗೊಬ್ಬರನೂ ಇದೆ.
ಹಾ. ಹಾ.
ಅದಕ್ಕಿನ್ನ ಗೌರ್ಮೆಂಟ್ ಗೊಬ್ಬರಕ್ಕಿನ್ನ ಇದು ಭಾರಿ ಉತ್ತಮ.
ಹಾ. ಹಾ.
ಇದು ಗೌರ್ಮೆಂಟ್ ಗೊಬ್ಬರ ಅಂತಂದ್ರೆ ಅದು ಒಂದ್ ವರ್ಷ ಎರಡು ವರ್ಷ ಬಿಡ್ತತೆ ಅನ್ನೋಕ್ಕೋಸ್ಕರ ರೈತರು ಬಹಳ ಇವಾಗ ಯಥೇಚ್ಛವಾಗಿ ಏ ಗೌರ್ಮೆಂಟ್ ಗೊಬ್ಬರ ಕೊಡ್ಬೇಕು, ನಾವ್ ಇದು ಮಾಡ್ಬೇಕು ಅಂತಾರೆ.
ಹಾ.
ಈಗ ನಾವ್ ಹೇಳೋದು ರೈತರು ಏನಪ್ಪಾ ಅಂತಂದ್ರೆ, ನನ್ನ ಅನಿಸಿಕೆ ಎಲ್ಲರೂ, ನಾನೊಬ್ಬ ರೈತ, ಎಲ್ಲರೂ ನಮ್ಮಂಗೆ ಇರ್ಲಿ ಅನ್ನಕ್ಕೋಸ್ಕರ ನಾವೇನು ಈಗ ನಮ್ಮ ಪಕ್ಷ ಏನಂತಂದ್ರೆ, ನಾವೀಗ ಗೌರ್ಮೆಂಟ್ ಗೊಬ್ಬರ ಕಮ್ಮಿ ಮಾಡಿ ಗೌರ್ಮೆಂಟ್ ಗೊಬ್ಬರ ಕಮ್ಮಿ ಮಾಡಿ ಸಾವಯವ ಗೊಬ್ಬರನ ಯಥೇಚ್ಛವಾಗಿ ಹಾಕೋದಕ್ಕೆ ನಾವೀಗ ಹಚ್ಚ ಹಸಿರಾಗಿ ಹೋದ ವರ್ಷದಿಂದನ ಇದಾಗಿ ನೋಡ್ರಿ, ಹೋದ ಹೋದ ವರ್ಷ ಇವನ್ನೆಲ್ಲ ಹಾಕಿದ್ದಕ್ಕೆ ಇವೆಲ್ಲ ಹಂಗದೆ ನೋಡ್ರಿ, ಫಸಲು ಆಗ್ಲಿ ರೋಗನ ಆಗ್ಲಿ ಇನ್ನೊಂದಿಲ್ಲ. ಮತ್ತೆ ಭೂಮಿ ಬಲವತ್ತೆ, ಏ ಬಹಳ ಚೆನ್ನಾಗ್ ಬರುತ್ತ್ರಿ.
ಹಾ. ಹ್ಮ್ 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 ಹ್ಮ್
ಆ ಮಣ್ಣಿನ ಭೂಮಿ ಇವಾಗ ಮೀನಿನ ಗೊಬ್ಬರ ಅಂತ ಬಂದೈತಿ. ಇವಾಗ ಮೀನಿನ ಗೊಬ್ಬರ ಯಾವ್ದೋ ಒಂದು ಗೊಬ್ಬರ ಆಗಲಿ, ಗೌರ್ಮೆಂಟ್ ಗೊಬ್ಬರ ಒಂದು ಬೇಡ್ರಿ.
ಹ್ಮ್
ಈಗ ಗೌರ್ಮೆಂಟ್ ಗೊಬ್ಬರ ಹಾಕತ್ತೆ, ಈಗ ತಾತ್ಕಾಲಿಕ ಕೊಡ್ತದ, ಮುಂದೆ ಎಡವಟ್ಟು ಮಾಡುತ್ತೆ.
ಹ್ಮ್ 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 ಹ್ಮ್
ಮುಂದೆ ಎಡವಟ್ಟು ಅಂತಂದ್ರೆ ಏನಪ್ಪ, ಗಡಗಡ ಬಿಟ್ಬಿಡೋದು, ಹೊರಗ ಬಿಡೋದು, ಹೊರಗ ಬಿಡೋದು, ಹಿಂಗೆ ಬರುತ್ತೆ.
ಹಾ ಹಾ ಹಾ
ಅದ್ರ ಮೇಲ್ಪಟ್ಟು ನಮ್ಮ ಈಗ ಕೃಷಿ ಏನೈತ, ಆ ಮೀನಿನ ಗೊಬ್ಬರ, ಹರಳು ಹಿಂಡಿ, ಇವೆಲ್ಲ ಮೇ- ಕೋಳಿ ಗೊಬ್ಬರ, ಆ ಕೋಳಿ ಮೊಟ್ಟೆಗೂ ಇದ್ರಲ್ಲಿ ಕೋಳಿ ಗೊ- ಮೊಟ್ಟೆನೂ ಇದೆ, ಈ ಬೇವಿನ ಹಿಂಡಿನೂ ಇದೆ, ಮತ್ತೆ ಮೀನಿನ ಗೊಬ್ಬರನೂ ಇದೆ, ಎಲ್ಲವೂ ಇದೆ.
ಹಾ ಅದೇ ಫಸ್ಲು. ಹ್ಮ್ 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 ಹಾ ಹಾ ಹೌದು. ಹ್ಮ್ ಹಾ ಹಾ
ಹಿಂಗೆ ನಮಗ್ ರೈತರಿಗೆ ಏನು ಹಿಂಗೆ ನಾವು ಸಗಣಿದೊಂದಿಲ್ಲ, ಸಗಣಿದ ಹಾಕ್ಸಿರಾತು.
ಅದೇ. ಹಾ ಹ್ಮ್ ಹ್ಮ್ ಹ್ಮ್
ಸಗಣಿ ಇದು ಮೀನಿನ ಗೊಬ್ಬರದ ಹಾಕಿದಾದ್ಮೇಲೆ ಆ ಗೊಬ್ಬರ ಇದ್ನ ಅದ ಈ ಗೊಬ್ಬರ ಹಾಕಿದ್ಮೇಲೆ ಒಂದ್ ದನ ಗೊಬ್ಬರ ಹಾಕ್ಬೋದಲ್ಲ, ಇದ್ ನಡಕ್ ಹಾಕೋದು, ಅದ್ರ ಮೇಲೆ ಹಾಕ್ಬಿಟ್ರೆ ಎರಡು ಹಾಕಿದಂಗ ಬಿಡುತ್ತೆ.
ಹೌದು. ಹಾ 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 ಹ್ಮ್
ಇದು ಬಹಳ ಉತ್ತಮವಾಗಿ ರೈತರಿಗೆ ನಮಗೆ ಹಂಚಿಕೆ ಬಹಳ ಚೆನ್ನಾಗಿದೆ, ನಮ್ಗೆ ನಾವು ಉತ್ತಮ ಆಗಿದೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ನಾವು ಈ ವರ್ಷ ನೋಡೋಣ, ಹೋದ ವರ್ಷ ಹಾಕಿತ್ತು ಅನುಭವದಿಂದನ ಈ ವರ್ಷ ನಾವೀಗ ಹಾಕಿದ್ವಿ.
ಹ್ಮ್ ಹ್ಮ್
ಮತ್ತೆ ನಾವೀಗ ನೋಡು, ಹೋದ ವರ್ಷ ಹಾಕೋದಕ್ಕೆ ಎಷ್ಟು ಕಣ್ಣಿ ಪ್ರೀತಿ ಆಯ್ತು ನಮ್ಮ ಮನ್ಸಿಗೆ ಇದಾದಂಗಾಯ್ತು. ದುಡ್ಡಿನ ತೊಂದ್ರೆ ಆದ್ರೂ ಆ ದುಡ್ಡಿನ ಬಿಡ್ರಿ ಇರ್ತವೆ, ಇದ್ ಮಾಡ್ತವೆ ರೈತರದ್ದು ನಮ್ದೆಲ್ಲ ಸಾಕಷ್ಟು ಇದ್ದಿದ್ದೇ ಇರುತ್ತೆ.
ಈಗ ನೀರಿಂದ ಹೆಂಗ್ ಮಾಡ್ತಿದ್ದೀರಾ ಸರ್ ಇದಕ್ಕೆ?
ಇದಕ್ಕೆ ನೀರು ಒಂದ್ ಸ್ವಲ್ಪ ಕೇಳುತ್ತೆ, ನೀರು ಮಾಮೂಲಿ ಬಿಟ್ಟಂಗ್ ಬಿಡ್ತೀವಿ.
ಹ್ಮ್
ಆದಷ್ಟು ಮಟ್ಟಿಗೆ ಇನ್ನೊಂದಷ್ಟು ಜಾಸ್ತಿ ಕೊಟ್ರೆ ಒಳ್ಳೇದು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಇದು ಭಾರಿ ಒಳ್ಳೇದು ಅಂತೇಳಿ ನಾವು ಮೀನಿನ ಗೊಬ್ಬರನ ಹಿಡ್ದೀವಿ.
ಹಾ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಆಯ್ತು ಸರ್.
ಹ್ಮ್.